ರೈಮನ್ ಸಾಬ್.
11,320 40.
ಕೊಟ್ಟಿದ್ದಂತ ಮನೇದು ಎಂಟ್ರಿ
ಎಂಟ್ರಿ ಇಲ್ಲ.
ಅದು ಸರ್, ಅವ್ರ ಅಣ್ಣ ತಮ್ಮ ಜಾಗ ಪಾಲ್ ಮಾಡ್ಕೊಂಡ್ ಅದು ಖಾತೆ ಇಲ್ಲ ಮನೆಗೆ.
ಖಾತೆ ಇಲ್ಲ.
ಆಯ್ತಾ?
ಏನಿಲ್ಲ, ಈಗ ಹಿಂಗ್ ಬಂದ್ರಲ್ಲ, ನನ್ನ ಕೈ ಇಲ್ಲಿತ್ತು, ಇದು ಮೇಲೆ ಬಂತು.
ಅವಾಗ ವರ್ಷಕ್ಕೆ 1600 ರೂಪಾಯಿ ಬರುತ್ತೆ.
ಅಲ್ಲ, ಈಗ ಇವ್ರು ಟ್ಯಾಕ್ಸ್ ಮನೆ
ಯಾವುದು?
ಅದು ಎಂಟ್ರಿ ಇಲ್ಲ ಅಂತ ಮಾಡ್ತಾರೆ. ಅಡಿಕೆ ಮಂಡಿ ಎಂಟ್ರಿ.
ಹೌದಾ?
ಇಲ್ಲಿಗೆ ಬರಕ್ಕೆ ಈ ಬುಕ್
ಚೆನ್ನಾಗಿ.
ಆಯ್ತಾ, ಇದೊಂದು ಲೈನ್ ಮಾಡ್ಕೊಂಡು.
ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಏನು ಸಾರ್ವಜನಿಕರು ಅಂದರೆ ಖಾತೆದಾರರು ಏನಿದ್ದಾರೆ ಅವರು ಈ ನಮ್ಮ ನಗರಸಭೆಗೆ ಪ್ರತಿ ವರ್ಷ ಪಾವತಿಸಬೇಕಾದಂಥ ನೀರಿನ ಕಂದಾಯ ಮತ್ತು ಆಸ್ತಿ ತೆರಿಗೆಯನ್ನು ನಿಯಮಿತವಾಗಿ ಪಾವತಿ ಮಾಡ್ತಾ ಇಲ್ಲ. ಅದರಿಂದ ನಮ್ಮ ನಗರಸಭೆ ಈಗ ನಾವು ಪ್ರತಿಯೊಂದನ್ನು ನೀರು ಸರಬರಾಜು ಮತ್ತು ಬೇರೆ ನಿರ್ವಹಣಾ ಕೆಲಸಗಳನ್ನು ನಾವು ನಮ್ಮ ಕಂದಾಯ ಮತ್ತು ನೀರಿನ ಕಂದಾಯದಿಂದನೇ ಮಾಡಬೇಕಾಗಿರೋದ್ರಿಂದ ಈಗ ನಾವು ಸ್ವಲ್ಪ ಫೋರ್ಸಿಬಲ್ ಆಗಿ ಜನರಿಂದ ಕಂದಾಯವನ್ನು ವಸೂಲಿ ಮಾಡೋದಕ್ಕೆ ಈ ಒಂದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ನಾವು ಕ್ರಮ ತಗೊಳ್ಬೇಕಾಗಿದೆ. ಸರ್ಕಾರನೂ ನಿರ್ದೇಶನ ಕೊಟ್ಟಿದೆ. ಅದರಿಂದ ನಾವು ಮೊನ್ನೆ ಈ ವಾರದಿಂದ ಕಳೆದ 4-5 ದಿವಸದಿಂದ ನಾವು ಪ್ರತಿ ಮನೆ ಮನೆಗೆ ವಾರ್ಡ್ ವಾರು ಭೇಟಿ ಕೊಟ್ಟು ಅಲ್ಲೇ ಶಿಬಿರಗಳನ್ನು ಮಾಡಿ ಕಂದಾಯ ವಸೂಲಿ ಆಂದೋಲನವನ್ನು ಮಾಡ್ತಾ ಇದ್ದೀವಿ. ಇವಾಗಲೂ ಜನ ಕಂದಾಯ ಕಟ್ತಾ ಇದ್ದರೆ ನಾವು ಅವರ ನಳ ಸಂಪರ್ಕವನ್ನು ಕಟ್ ಮಾಡ್ತಕ್ಕಂಥದ್ದು ಮತ್ತು ಅಂಗಡಿಗಳನ್ನು ಮುಚ್ಚಿಸ್ತಕ್ಕಂಥದ್ದು, ಇಂಥ ಕಠಿಣವಾದ ಕ್ರಮಗಳನ್ನು ತಗೊಳ್ಳೋದು ನಮಗೆ ಅನಿವಾರ್ಯ ಆಗಿದೆ. ಅದು ಈಗ ಈ ಒಂದು ಕಂದಾಯ ಆಂದೋಲನ ನಾಡಿದ್ದು ಸೋಮವಾರ 17ನೇ ತಾರೀಕು ವಾರ್ಡ್ ನಂಬರ್ 5, 6, 7ಗೆ ಸಂಬಂಧಪಟ್ಟಂಗೆ ಪತ್ರಿಕಾ ಭವನದಲ್ಲಿ, ಅಂಡ್ಲೆಕಪ್ಪದಲ್ಲಿರ್ತಕ್ಕಂಥ ಪತ್ರಿಕಾ ಭವನದಲ್ಲಿ ಸಾರ್ವಜನಿಕ ಒಂದು ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಆಂದೋಲನ, ಕರವಸೂಲಿ ಆಂದೋಲನ ಇಟ್ಕೊಂಡಿದ್ದೀವಿ. ಸಾರ್ವಜನಿಕರು ಸಹಕರಿಸಬೇಕು ಮತ್ತು ನಾವು ಇನ್ನೂ ಹೆಚ್ಚಿನ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಅವಕಾಶ ಆಗದ ರೀತಿಯಲ್ಲಿ ನಗರದ ಸಭೆ ಜೊತೆಗೆ ಸಹಕಾರ ಮಾಡಬೇಕು ಅಂತ ನಾನು ಕೋರ್ತಾ ಇದ್ದೀನಿ.